ಎಲ್ಲರಿಗೂ ನಮಸ್ತೆ. ಇವತ್ತಿನ ಮಾಹಿತಿ ನೋಡ್ಕೊಂಬರೋಣ. ಪ್ರತಿದಿನ ನಿಮಗೆ ಈ ಅನುಭವವಾದರೆ ಆದಷ್ಟು ಬೇಗ ನೀವು ಶ್ರೀಮಂತರಾಗುವಿರಿ. ನಿಮಗೆ ಶ್ರೀಮಂತಿಕೆ ಬರುವ ಮುನ್ನ, ಧನಾಗಮನ ಮುನ್ನ ಅಥವಾ ಅದೃಷ್ಟವು ಸಾಥ್ ನೀಡುವ ಮುನ್ನ ಈ ಎಲ್ಲ ಸೂಚನೆಗಳು ಗೋಚರಿಸುತ್ತವೆಯಂತೆ. ಆ ಸೂಚನೆಗಳು ಯಾವುವು? ಶ್ರೀಮಂತರಾಗುವ ಮುನ್ನ ಯಾವೆಲ್ಲ ಲಕ್ಷಣಗಳು ಕಂಡುಬರುತ್ತವೆ? ಈ ಅನುಭವವು ನಿಮಗೆ ಧನಾಗಮನ ಮತ್ತು ಅದೃಷ್ಟದ ಸೂಚನೆಯಾಗಿದೆ. ಎಲ್ಲರ ಅದೃಷ್ಟವು ಸಮಯ ಬಂದಾಗ ಮಾತ್ರ ಎಚ್ಚರಗೊಳ್ಳುತ್ತದೆ. ಆದರೆ ಅದೃಷ್ಟ ಎಚ್ಚೆತ್ತುಕೊಳ್ಳುವಾಗ ಯಾವೆಲ್ಲ ಸೂಚನೆಗಳು ಎದುರಾಗುತ್ತವೆ ಎನ್ನುವುದು ನಿಮಗೆ ತಿಳಿದಿದೆಯೇ? ನೀವು ಒಳ್ಳೆಯ ದಿನಗಳನ್ನು ಹೊಂದುತ್ತಿರುವಾಗ ಅಥವಾ ನೀವು ಶ್ರೀಮಂತರಾಗುತ್ತೀರಿ ಎನ್ನುವಾಗ ನಿಮ್ಮ ಸುತ್ತಲಿನ ವಾತಾವರಣ ಕೆಲವು ಉತ್ತಮ ಬದಲಾವಣೆಗಳು ಕಾಣಿಸಿಕೊಳ್ಳಲು ಪ್ರಾರಂಭಿಸುತ್ತವೆ ಮತ್ತು ಕೆಲವು ಒಳ್ಳೆಯ ಘಟನೆಗಳು ಎದುರಾಗುತ್ತವೆ. ಶ್ರೀಮಂತರಾಗುವ ಲಕ್ಷಣಗಳು ಯಾವುವು ಗೊತ್ತೇ? ಒಂದು, ಕಪ್ಪು ಇರುವೆಗಳ ಸಾಲು. ನಿಮ್ಮ ಮನೆಯಲ್ಲಿ ಅಕಸ್ಮಾತ್ ಕಪ್ಪು ಇರುವೆಗಳು ಸಾಲಾಗಿ ಓಡುತ್ತಿರುವುದು ಕಂಡುಬಂದರೆ ಮತ್ತು ಅವು ಆಹಾರ ಪದಾರ್ಥಗಳನ್ನು ಬಾಯಲ್ಲಿ ಹಿಡಿದು ಓಡಾಡುತ್ತಿರುವುದನ್ನು ನೋಡಿದರೆ ಅದು ತುಂಬ ಶುಭ ಸಂಕೇತವಾಗಿದೆ. ಈಗ ಲಕ್ಷ್ಮೀದೇವಿಯ ಅನುಗ್ರಹವು ನಿಮ್ಮ ಮನೆಯ ಮೇಲೆ ಬೀರುತ್ತದೆ ಎಂಬುದನ್ನು ಅರ್ಥ ಮಾಡಿಕೊಳ್ಳಿ. ಎರಡನೆಯದಾಗಿ, ಈ ದಿಕ್ಕಿನಲ್ಲಿ ಪಕ್ಷಿಗಳ ಗೂಡು. ಪಕ್ಷಿ ಅಥವಾ ಪಾರಿವಾಳದಂತಹ ಚಿಕ್ಕ ಮತ್ತು ಮುದ್ದಾದ ಪಕ್ಷಿಗಳು ನಿಮ್ಮ ಮನೆಯ ಯಾವುದೇ ಸ್ಥಳದಲ್ಲಿ ಗೂಡು ಕಟ್ಟಿದರೆ ಅದು ತುಂಬ ಶುಭ ಸಂಕೇತವಾಗಿದೆ. ಈ ಗೂಡನ್ನು ಪೂರ್ವ ಅಥವಾ ಉತ್ತರ ದಿಕ್ಕಿನಲ್ಲಿ ಕಟ್ಟಿದರೆ ಅದು ಹೆಚ್ಚು ಮಂಗಳಕರವಾಗುತ್ತದೆ. ಮೂರನೆಯದಾಗಿ, ಮುಂಜಾನೆ ಹಸುವಿನ ಕೂಗು. ಬೆಳಗ್ಗೆ ಹಸು ಮನೆ ಬಾಗಿಲಲ್ಲಿ ಬಂದು ಕೂಗುತ್ತಿದ್ದರೆ ಅದನ್ನು ದೇವರ ಆಶೀರ್ವಾದ ಎಂದು ಭಾವಿಸಿ ಹಸುವಿಗೆ ರೊಟ್ಟಿಯನ್ನು ತಿನ್ನಲು ನೀಡಬೇಕು. ಇದರರ್ಥ ಲಕ್ಷ್ಮೀದೇವಿಯೇ ಬಂದು ನಿಮ್ಮ ಮನೆ ಬಾಗಿಲು ತಟ್ಟುತ್ತಿದ್ದಾಳೆ ಎಂದರ್ಥ. ನಾಲ್ಕನೆಯದಾಗಿ, ಹಸಿರಾದ ತುಳಸಿ ಗಿಡ. ತುಳಸಿ ಗಿಡವು ನಿಮ್ಮ ಮನೆಯಲ್ಲಿ ತುಂಬ ದಟ್ಟವಾಗಿ ಮತ್ತು ಹಸಿರಾಗಿದ್ದರೆ ಆ ಸಂದರ್ಭದಲ್ಲಿ ನಿಮ್ಮ ಮನೆಯಲ್ಲಿ ಸಂತೋಷ, ಸಂಪತ್ತು ಮತ್ತು ಸಮೃದ್ಧಿಯೂ ಬರುತ್ತದೆ ಎಂದು ನಂಬಬೇಕು. ಐದನೆಯದಾಗಿ, ಇವುಗಳ ಕನಸು. ಒಂದು ದಿನ ನೀವು ನಿಮ್ಮ ಕನಸಿನಲ್ಲಿ ಪೊರಕೆ ಗೂಬೆ, ಆನೆ, ನವಿಲು, ಶಂಖ, ಬಾಳೆಹಣ್ಣು ಅಥವಾ ಹಲ್ಲಿಯನ್ನು ಕಂಡರೆ ಶ್ರೀಮಂತರಾಗುವ ನಿಮ್ಮ ಕನಸು ಶೀಘ್ರದಲ್ಲೇ ಈಡೇರಲಿದೆ ಎಂದು ಭಾವಿಸಿ. ಆರನೆಯದಾಗಿ, ಮುಂಜಾನೆ ಇವುಗಳನ್ನು ನೋಡುವುದು. ಬೆಳಗ್ಗೆ ಮನೆಯಿಂದ ಕಚೇರಿಗೆ ಹೋಗುವಾಗ ಪ್ರತಿದಿನ ಐದು ದಿನ ಯಾರಾದರೂ ಗುಡಿಸುವುದನ್ನು ನೀವು ನೋಡಿದರೆ ಈಗ ನಿಮ್ಮ ಎಲ್ಲ ತೊಂದರೆಗಳು ದೂರವಾಗಲಿವೆ. ತಾಯಿ ಲಕ್ಷ್ಮಿಯ ಆಶೀರ್ವಾದವು ನಿಮ್ಮ ಮನೆ ಮೇಲೆ ತರಲಿದೆ ಎಂಬುದನ್ನು ಅರ್ಥ ಮಾಡಿಕೊಳ್ಳಿ. ಏಳನೆಯದಾಗಿ, ಮುಂಜಾನೆ ಹಣದ ದರ್ಶನ. ಬೆಳಗ್ಗೆ ಮನೆಯ ಹೊರಗೆ ಹಣ ಬಿದ್ದಿರುವುದು ಕಂಡುಬಂದರೆ ಅದು ಹಣದ ಆಗಮನದ ಸಂಕೇತವೂ ಹೌದು. ಶೀಘ್ರದಲ್ಲೇ ಹಣವು ನಿಮ್ಮನ್ನು ಹುಡುಕಿಕೊಂಡು ಬರುವುದು. ಸ್ನೇಹಿತರೆ, ಇವತ್ತಿನ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು.